Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾದಂತಹ ಹಾಗೆ ಆರೋಗ್ಯಕರವಾದಂತಹ ರಾಗಿ ರೊಟ್ಟಿಯನ್ನು ಯಾವ ರೀತಿ ಮಾಡೋದಂತ ನೋಡೋಣ. ತುಂಬ ಚೆನ್ನಾಗಿರುತ್ತೆ. ನೀವು ಇದನ್ನು ಬೆಳಗಿನ ತಿಂಡಿಗೂ ಮಾಡ್ಕೊಳ್ಬಹುದು, ಅಥವಾ ರಾತ್ರಿ ಟೈಮು ಹೆಚ್ಚಾಗಿ ಅನ್ನ ಆ ಥರ ಊಟ ಬೇಡ ಅನ್ಸಿದಾಗ ಈ ರೀತಿ ರೊಟ್ಟಿಯನ್ನು ಮಾಡ್ಕೊಳ್ಬಹುದು. ತಡ ಯಾಕೆ, ರುಚಿಯಾದಂಥ ಈ ರೆಸಿಪಿಯನ್ನು ಹೇಗೆ ಮಾಡೋದು ಹಾಗೆ ಏನೇನು ತೊಗೊಂಡಿದ್ದೀವಿ ಅಂತ ನೋಡೋಣ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲಿಗೆ ಎರಡು ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. ಮಾಮೂಲಿ ಮುದ್ದೆಗೆ ಬಳಸ್ತೀವಲ್ಲ ಅದೇ ರಾಗಿ ಹಿಟ್ಟು. ತದನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಹಾಗೆ ಒಂದು ದೊಡ್ಡದಾಗಿರುವಂಥ ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಹಸಿಮೆಣಸಿನಕಾಯನ್ನು ಸಣ್ಣದಾಗಿ ಕುಟ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಹೆಚ್ಚಿಬಿಟ್ಟಾದರೂ ಹಾಕ್ಕೊಳ್ಬೋದು. ತದನಂತರ ಇದಕ್ಕೆ ಒನ್ ಟೀ ಸ್ಪೂನ್ ಆಗುವಷ್ಟು ಹಸಿ ಶುಂಠಿಯನ್ನು ತುರಿದ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒನ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಪಾಲಕ್ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಇದ್ರ ಬದಲಿಗೆ ನಿಮಗೆ ಮೆಂತ್ಯ ಸೊಪ್ಪಿತ್ತು ಅಂದರೆ ಅದನ್ನಾದರೂ ಸೇರಿಸ್ಕೊಳ್ಬೋದು, ಅಥವಾ ಸಬ್ಸಿಗೆ ಸೊಪ್ಪು ಅಥವಾ ನುಗ್ಗೆ ಸೊಪ್ಪು ಅದನ್ನಾದರೂ ಸೇರಿಸ್ಕೊಳ್ಬೋದು. ಇದು ಆಪ್ಷನಲ್ಲು. ತದನಂತರ ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಸ್ವೀಟ್ ಕಾರ್ನನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಕಾಲು ಕಪ್ ಆಗುವಷ್ಟು ಬೀಟ್ರೋಟನ್ನು ಸಣ್ಣದಾಗಿ ತುರಿದ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಕ್ಯಾರೆಟನ್ನು ಕೂಡ ತುರಿದ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ಚೂರನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದೊಂದು ಒಳ್ಳೆ ರೀತಿ ರುಚಿ ಕೊಡುತ್ತೆ. ತುರಿದ್ಬಿಟ್ಟು ಸೇರಿಸ್ಕೊಳ್ಳೋಕಿನ ಈ ರೀತಿ ಚೂರುಗಳು ಮಾಡಿ ಸೇರಿಸ್ಕೊಳ್ಳಿ, ಚೆನ್ನಾಗಿರತ್ತೆ. ತದನಂತರ ಇದಕ್ಕೆ ಒಂದು ಹತ್ತು ಎಲೆ ಆಗುವಷ್ಟು ಕರ್ಬೇವಿನ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿರೋದು. ಸೊ ಇದಿಷ್ಟು ಸೇರಿಸ್ಕೊಂಡು ಮೊದಲಿಗೆ ನೀಟಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಮೊದಲಿಗೆ ನೀವು ನೀರೇನು ಹಾಕ್ಕೊಳ್ಬಾರ್ದು, ಯಾಕಂದರೆ ಎಲ್ಲ ತರಕಾರಿಯಲ್ಲೂ ನೀರಿನ ಅಂಶ ಇರೋದ್ರಿಂದ. ಸೊ ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಈರುಳ್ಳಿ ಎಲ್ಲ ಉಪ್ಪು ಹಾಕಿ ನಾವು ಕಿವುಚಿದಾಗ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಮೊದಲೇ ನೀರು ಹಾಕಿದರೆ ನೀರು ನೀರು ಆಗಿಬಿಡತ್ತೆ. ಚೆನ್ನಾಗಿ ಒಂದಕ್ಕೊಂದು ಬೆರೆತ್ಕೊಳ್ಳೋ ರೀತಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ತದನಂತರ ಸ್ವಲ್ಪವಾಗಿ ತಣ್ಣೀರನ್ನೇ ಹಾಕ್ಕೊಳ್ತಾ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತೀರಾ ಗಟ್ಟಿಯಾಗಿ ಕಲಿಸ್ಕೊಳ್ಬಾರ್ದು, ಹದವಾಗಿ ಕಲಿಸ್ಕೊಳ್ಬೇಕು. ಒಂದೇ ಸರಿ ನೀರನ್ನು ಸುರ್ಕೊಳ್ಬೇಡಿ. ಸೊ ಸ್ವಲ್ಪ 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 ನೀರು ಹಾಕ್ಕೊಳ್ತಾ ಹಾಕ್ಕೊಳ್ತಾ ಕಲಿಸ್ಕೊಳ್ಬೇಕು. ಒಂದು ರೀತಿ ಚಪಾತಿ ಹಿಟ್ಕಿನನ್ನು ಮೆತ್ತಗಾಗಿ ಬೇಕು ನಮಗೆ. ತೀರಾ ಗಟ್ಟಿಯಾದ್ರೂ ರೊಟ್ಟಿ ಗಟ್ಟಿಯಾಗಿಬಿಡತ್ತೆ, ತೀರಾ ನೀರಾದ್ರೂ ತಟ್ಟೋದಕ್ಕೆ ಕಷ್ಟ ಆಗುತ್ತೆ. ಹದವಾಗಿ ಈ ರೀತಿ ಕಲಿಸ್ಕೊಳ್ಳಿ. ಕಲಿಸ್ಕೊಂಡಿರೋದಾಯ್ತು. ಇದನ್ನು ಪಕ್ಕದಲ್ಲಿ ಇಟ್ಕೊಂಡು ಇವಾಗ ಒಂದು ಕಬ್ಬಿಣದ ರೊಟ್ಟಿ ಹಂಚ ಮೇಲೆ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿಬಿಟ್ಟು ಈ ರೀತಿ ನೀಟಾಗಿ ಸವರ್ಕೊಳ್ತಾ ಇದ್ದೀನಿ. ನಾನ್ ಸ್ಟಿಕ್ ಪ್ಯಾನ್ಗಿನ ರೊಟ್ಟಿ ಮಾಡೋದಕ್ಕೆ ಈ ರೀತಿ ಕಬ್ಬಿಣದ ಹಂಚೆ ಒಳ್ಳೆ ರುಚಿ ಬರೋದು, ಚೆನ್ನಾಗಿರುತ್ತೆ. ತದನಂತರ ನಾವು ಮೊದಲೇ ಕಲಸಿಟ್ಟಿದ್ವಲ್ಲ ರಾಗಿ ಹಿಟ್ಟು, ಸೊ ಅದನ್ನು ಒಂದು ಬಾಲ್ ಸೈಜಲ್ಲಿ ತೊಗೊಳ್ಳಿ. ತೀರಾ ಸಣ್ಣದಾಗೂ ಬೇಡ, ಒಂದು ಎರಡು ಚಪಾತಿಗಾಗುವಷ್ಟು ಹಿಟ್ಟು ಬೇಕಾಗುತ್ತೆ. ನೋಡ್ಕೊಳ್ಳಿ, ನಿಮಗೆ ರೊಟ್ಟಿ ಎಷ್ಟಾಗ್ಲೋ ಬೇಕೋ ಅಷ್ಟು ಹಿಟ್ಟು ತೊಗೊಂಡ್ರೂ ಆಗುತ್ತೆ. ಇವಾಗ ಒಂದೇ ಡೈರೆಕ್ಷನಲ್ಲಿ ನೀಟಾಗಿ ಈ ರೀತಿ ತಟ್ಕೊಳ್ಳಿ. ನೀವು ತೆಳುವಾಗಾದರೂ ತಟ್ಕೊಳ್ಬೋದು, ಸ್ವಲ್ಪ ದಪ್ಪವಾಗಾದರೂ ತಟ್ಕೊಳ್ಬೋದು. ಅಲ್ಲಲ್ಲಿ ಈ ರೀತಿ ಗ್ಯಾಪ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಗ್ಯಾಪ್ ಮಾಡ್ಕೊಳ್ಳೋದ್ರಿಂದ ರೊಟ್ಟಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇವಾಗ ತಟ್ಟಿರುವಂಥ ರೊಟ್ಟಿಯನ್ನು ಒಲೆ ಮೇಲೆ ಡೈರೆಕ್ಟಾಗಿ ಸುಟ್ಕೊಳ್ಳೋದು. ಮುಚ್ಚಿಬಿಟ್ಟು ಒಂದು ಮೂರ್ನಾಲ್ಕು ನಿಮಿಷ ಒಂದು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹೈ ಫ್ಲೇಮಲ್ಲಿ ಇಡ್ಲಿಕ್ಕೆ ಹೋಗಬೇಡಿ, ಸೀದೋಗುತ್ತೆ. ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಬೇಕು.
ಒಂದು ಮೂರ್ನಾಲ್ಕು ನಿಮಿಷ ಆದ ನಂತರ ಇವಾಗ ನೋಡಿ ಮೇಲೆಗಡೆ ಎಲ್ಲ ಈ ರೀತಿ ಬಿಳಿ ಬಿಳಿ ಆಗಿರತ್ತಲ್ಲ, ಮೇಲೆಗಡೆ ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಎಣ್ಣೆ, ಬೆಣ್ಣೆ, ತುಪ್ಪ ಯಾವುದರಿಂದನಾದರೂ ಈ ರೀತಿ ಸವರ್ಕೊಳ್ಬೋದು. ನಿಮ್ಗೆ ಇಷ್ಟ ಆದರೆ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಳ್ಳಿ. ನಾನಿಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ತದನಂತರ ಇದಕ್ಕೆ ಸೈಡಲ್ಲೆಲ್ಲ ಈ ರೀತಿ ನೀಟಾಗಿ ಬಿಡಿಸ್ಕೊಂಡು ಮಗ್ಚಿ ಹಾಕ್ಕೊಂಡ್ರೆ ಆಯಿತು. ಹಂಚು ನೋಡಿ ಚೆನ್ನಾಗಿ ಎಣ್ಣೆಯಲ್ಲಿ ನಾವು ಪಳಗಿಸಿದ್ರೆ ನೀಟಾಗಿ ರೊಟ್ಟಿ ಎದ್ದೇಳತ್ತೆ. ಹಂಚು ನೀಟಾಗಿರಬೇಕು. ಅದೇ ನಾನ್ ಸ್ಟಿಕ್ ತವ ಆದರೆ ಹೇಗಾದರೂ ರೊಟ್ಟಿ ಎದ್ಬಿಡತ್ತೆ. ಆದರೆ ಕಬ್ಬಣದ ಹಂಚಲ್ಲಿ ನೀಟಾಗಿ ನಾವು ಹಂಚನ್ನು ಫಸ್ಟಿಗೆ ಪಳಗಿಸ್ಕೊಳ್ಬೇಕಾಗಿರುತ್ತೆ. ನೋಡಿ ರೊಟ್ಟಿ ರೆಡಿ ಆಯಿತು. ಇವಾಗ ಇದು ಡೈರೆಕ್ಟಾಗಿ ಹಂಚ್ ಮೇಲೆ ತಟ್ಟಿರೋದು. ಈ ರೀತಿ ಪ್ಲಾಸ್ಟಿಕ್ ಕವರ್ ಮೇಲೆ ಅಥವಾ ಬಾಳೆ ಎಲೆ ಮೇಲೆ ಅಥವಾ ಬಟರ್ ಪೇಪರ್ ಮೇಲೆ ಕೂಡ ರೊಟ್ಟಿಯನ್ನು ತಟ್ಬೋದು. ಅದು ಹೇಗೆ ಅಂತ ನೋಡೋಣ. ಮೊದಲಿಗೆ ಆ ಕವರ್ ಮೇಲೆಗಡೆ ಸ್ವಲ್ಪ ಎಣ್ಣೆಯಿಂದ ಈ ರೀತಿ ಸವರ್ಕೊಳ್ಬೇಕು. ಅವಾಗ ರೊಟ್ಟಿ ನೀಟಾಗಿ ಎದ್ದೇಳತ್ತೆ, ಅಂದರೆ ಹಾಕ್ಲಿಕ್ಕೆ ಈಸಿ ಆಗುತ್ತೆ. ಹಂಚ್ ಮೇಲೆಗಡೆ ನೀಟಾಗಿ ಎಣ್ಣೆಯಿಂದ ಸವರ್ಕೊಂಡ ನಂತರ ಒಂದು ಬಾಲ್ ಸೈಜಲ್ಲಿ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡ್ಬಿಟ್ಟು ಕೈಯಲ್ಲೇ ಈ ರೀತಿ ಚೆನ್ನಾಗಿ ತಟ್ಕೊಳ್ಳಿ. ಇನ್ನೂ ತೆಳುವಾಗಿ ಬೇಕು ಅಂದರೆ ಈ ರೊಟ್ಟಿ ಮೇಲೆಗಡೆ ಒಂದು ತೆಳುವಾದಂಥ ಪ್ಲಾಸ್ಟಿಕ್ ಕವರ್ ಇಟ್ಟು ನೀವು ಲಟ್ಟಿಸ್ಕೊಳ್ಳಬಹುದು. ಅದು ಇನ್ನೂ ತೆಳುವಾಗಿ ಇನ್ನೂ ಸಾಫ್ಟಾಗಿ ಕೂಡ ಬರುತ್ತೆ. ರೊಟ್ಟಿ ಸಾಫ್ಟಾಗಿ ಇಷ್ಟಪಡೋರು ಆ ರೀತಿ ಕೂಡ ಮಾಡ್ಕೊಳ್ಬಹುದು. ನಾನು ಅಲ್ಲಲ್ಲೇ ಗ್ಯಾಪ್ ಮಾಡ್ಕೊಂಡಿದ್ದೀನಿ ಕ್ರಿಸ್ಪಿಯಾಗಿ ಬರಲಿ ಅನ್ನೋ ಕಾರಣಕ್ಕೆ. ತದನಂತರ ಹಂಚ್ ಮೇಲೆಗಡೆ ಇನ್ನೂ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕಿ ಸವರ್ಕೊಂಡು ಇವಾಗ ತಟ್ಟಿರುವಂಥ ರೊಟ್ಟಿಯನ್ನು ಹಾಕಿ ಒಂದು ಟ್ವೆಂಟಿ ಸೆಕೆಂಡ್ ತರ್ಟಿ ಸೆಕೆಂಡ್ ಬಿಡಿ. ನೀಟಾಗಿ ಆ ಕವರು ಬಿಟ್ಕೊಳ್ಳುತ್ತೆ. ರೊಟ್ಟಿ ಬಿಸಿ ಆಗ್ತಿದ್ದಂಗೆ ಕವರು ಬಿಟ್ಕೊಳ್ತಾ ಬರುತ್ತೆ. ನೋಡಿ ಈ ರೀತಿ ನೀಟಾಗಿ ಬರುತ್ತೆ. ಇದು ಹೊಸದಾಗಿ ಕಲಿಯೋರು ಬೇಕಂದರೆ ಈ ರೀತಿ ಕೂಡ ಮಾಡ್ಕೊಳ್ಬೋದು. ಅಂದರೆ ಹಂಚ್ ಮೇಲೆ ಡೈರೆಕ್ಟಾಗಿ ತಟ್ಲಿಕ್ಕೆ ಬರ್ ಬರಲ್ಲ ಅನ್ನೋರು ಈ ರೀತಿ ಒಂದು ಕವರ್ ಮೇಲೋ ಅಥವಾ ಬಾಳೆ ಎಲೆ ಮೇಲೋ ಅಥವಾ ಒಂದು ಕರ್ಚಿಫ್ ಮೇಲೋ ಆ ರೀತಿ ತಟ್ಬಿಟ್ಟು ನೀವು ಹಂಚ್ ಮೇಲೆ ಹಾಕ್ಕೊಳ್ಬೋದು. ಒಂದು ಮೂರ್ನಾಲ್ಕು ನಿಮಿಷ ಬೇಯಿಸಿದ ನಂತರ ಮೇಲೆಗಡೆಯಿಂದ ಸ್ವಲ್ಪ ಎಣ್ಣೆ, ತುಪ್ಪ ಅಥವಾ ಬೆಣ್ಣೆಯನ್ನು ಸವರ್ಕೊಂಡು ಮತ್ತೆ ಟರ್ನ್ ಮಾಡಿ ಹಾಕಿ ಮತ್ತೆ ಒಂದು ಎರಡು ಮೂರು ನಿಮಿಷ ಈ ರೀತಿ ಬೇಯಿಸ್ಕೊಂಡು ತೆಕ್ಕೊಂಡ್ರೆ ಆಯಿತು. ತುಂಬ ರುಚಿಯಾದಂತಹ ರೆಸಿಪಿ ಇದು, ಹಾಗೆ ಆರೋಗ್ಯಕರವಾದಂತಹ ರೆಸಿಪಿ. ನಾನು ಬಳಸಿರುವಂಥ ಎಲ್ಲ ಪದಾರ್ಥವನ್ನು ಬಳಸಲೇಬೇಕಂತ ಇಲ್ಲ, ಮನೇಲಿ ಯಾವ ತರಕಾರಿ ಇದೆಯೋ ಅದನ್ನು ಹಾಕಿಬಿಟ್ಟು ನೀವು ಕೂಡ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ನಾನು ವಾರದಲ್ಲಿ ಒಂದು ಒಂದು ಸರಿ ಎರಡು ಸರಿನಾದ್ರು ಈ ರೀತಿ ರೊಟ್ಟಿಯನ್ನು ಮಾಡ್ತೀನಿ. ಮಕ್ಕಳೆಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.